ಇವತ್ತು ಟೌನ್ಶಿಪ್ನ ಇತಿಹಾಸಕ್ಕೆ ಬಂದ್ರೆ ಕೆಂಚಣ್ಣ ಅವ್ರು ಹೇಳ್ದಂಗೆ ಇದು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿತ್ತು. ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ನಾಲ್ಕು ಪ್ರದೇಶಗಳು ಅಂದ್ರೆ ನಂದಗುಡಿ, ನೆಲಮಂಗಲದಲ್ಲಿ ಸೋಲೂರು, ಕನಕಪುರದ ಕಡೆ ಸಾತ್ನೂರು, ಬಿಡದಿ ಅಂತ ಇದು ನಮ್ಮ ಮಾಗಡಿ ಹೋಬಳಿ, ಮಾಗಡಿ ತಾಲೂಕಲ್ಲಿ ನಾಲ್ಕು ಕಡೆ ವಿಶೇಷವಾದಂತಹ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಮಾಡಬೇಕು ಅಂತೇಳಿ ಅಲ್ಲಿ ಪ್ರತಿ ಕಡೆ ಕೂಡ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಎಕರೆನ ಸರ್ಕಾರದ ಕಡೆಯಿಂದ ನೋಟಿಫಿಕೇಶನ್ ಆಯ್ತು. ಇವತ್ತು ಆ ಪ್ರಕ್ರಿಯೆ ಎರಡ್ ಸಾವಿರದ ಆರರಲ್ಲಿ ಏನ್ ಪ್ರಾರಂಭ ಆಯ್ತೋ ಅದನ್ನ ಒಂದು ಹಂತಕ್ಕೆ ತಗೊಂಡು ಬಂದು ಅದು ಒಂದ್ ಕಡೆ ನಿಲ್ ನಿಲ್ತು, ಮುಂದುವರಿಬಾರ್ದು, ಇದರಿಂದ ಅನುಕೂಲ ಇಲ್ಲ ಅಂತೇಳಿ. ಇವತ್ತು ಸುಮಾರು ಹತ್ತತ್ರ ಇಪ್ಪತ್ತು ವರ್ಷ ಕಲೀಡ್ತಾ ಬರ್ತದೆ, ಹದಿನೆಂಟು ವರ್ಷ ಆಗದೆ. ಹದಿನೆಂಟು ವರ್ಷ ಆದ ನಂತರನೂ ಕೂಡ ಇವತ್ತು ಈ ಭಾಗಗಳೆಲ್ಲ ಕೂಡ ನಾವು ನೋಡ್ತಾ ಇದೀವಿ, ಅಭಿವೃದ್ಧಿ ನಾವು ಅಂದ್ಕೊಂಡಂತ ತಕ್ಕ ಮಟ್ಟಕ್ಕೆ ಬಂದಿಲ್ಲ. ಇವತ್ತು ಉದಾಹರಣೆ ಕೊಡ್ಬೇಕಾದಾಗ ಧರ್ಮೇಶ್ ಅವರು ಹೇಳಿದಂಗೆ ನರಸಾಪುರ ಆಗಿರ್ಬೋದು, ಕೈವಾರ ಆಗಿರ್ಬೋದು, ವೇಮಗಲ್ ಆಗಿರ್ಬೋದು, ಈ ಎಲ್ಲಾ ಕೈಗಾರಿಕಾ ಪ್ರದೇಶಗಳಲ್ಲಿ ಒಂದು ರೀತಿಯಾದಂತಹ ಅಭಿವೃದ್ಧಿ ನಾವು ಕಂಡಿದ್ದನ್ನ ಈ ಭಾಗದಲ್ಲಿ ನಾವು ನೋಡಿಲ್ಲ. ಇವತ್ತು ಸರ್ಕಾರದ ಉದ್ದೇಶ ಇರ್ತಕ್ಕಂಥದ್ದು ಕೈಗಾರಿಕಾ ಪ್ರದೇಶ ಮಾಡಿದ್ರೆ ಇದನ್ನ ಸಣ್ಣ ಪುಟ್ಟ ಐನೂರು ಎಕರೆ, ಆರ್ನೂರು ಎಕರೆ, ಏಳ್ನೂರು ಎಕರೆ ಕೈಗಾರಿಕಾ ಪ್ರದೇಶಗಳು ಮಾಡಿದ್ರೆ ಯಾರಿಗೂ ಕೂಡ ಅನುಕೂಲ ಇರಲ್ಲ. ಅಲ್ಲಿ ಬರೀ ಕೇವಲ ಕೈಗಾರಿಕೆಗಳಿರ್ತ ಬಿಟ್ರೆ ಜನ ವ್ಯಾಸ ಬಂದಲ್ಲಿ ಇರ್ತಕ್ಕಂಥದ್ದು, ಅಲ್ಲಿ ಜೀವನಗಳನ್ನ ನಡೆಸಂಥದ್ದು, ವಾಸ ಅಲ್ಲೆಲ್ಲ ಮಾಡಂಥದ್ದು ಇರಲ್ಲ ಅನ್ನೋ ರೀತಿಯಲ್ಲಿ ಟೌನ್ಶಿಪ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ ಒಂದು ಕಲ್ಪನೆ ಇದೆ. ಇವತ್ತೀಗಾಗ್ಲೇ ಬಿಡದಿಯಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ರೈತರುಗಳು ಒಪ್ಕೊಂಡು ನಮ್ ಕಡೆ ಪ್ರಾರಂಭ ಮಾಡಿ ನಮ್ ಕಡೆ ಅಂತೇಳಿ ಈಗಾಗಲೇ ಅಲ್ಲಿ ನೋಟಿಫಿಕೇಶನ್ ಪ್ರೋಸೆಸ್ ಯಾವ್ಯಾವ ಹಳ್ಳಿಗಳನ್ನ ಮೊದಲನೇ ಸರಿ ತಗೋಬೇಕು, ಎರಡನೇ ಹಳ್ಳಿಯಲ್ಲಿ, ಮೂರನೇ ಹಂತದಲ್ಲಿ, ನಾಲ್ಕನೇ ಹಂತದಲ್ಲಿ ಯಾವ್ಯಾವ ಗ್ರಾಮಗಳಲ್ಲಿ ನೋಡ್ಕೋಬೇಕು ಅಂತೇಳಿ ಅಲ್ಲಿ ಒಂದ್ ಕಡೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಬೆಂಗಳೂರಿಗೆ ಒಂದ್ ಕಡೆ ಬಿಡದಿ ಆದ್ರೆ ಬೆಂಗಳೂರಿಗೆ ಇನ್ನೊಂದು ದಿಕ್ಕಲ್ಲಿರ್ತಕ್ಕಂಥದ್ದು ನಂದಗುಡಿ. ಸೊ ಈ ಭಾಗದಲ್ಲಿ ಕೂಡ ಒಂದು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸೂಚನೆಗಳು. ಟೌನ್ಶಿಪ್ ಅಲ್ಲಿ ಇವತ್ತು ಸುಮಾರು ಹದಿನೆಂಟೂವರೆ ಸಾವಿರ ಎಕರೆ ಇದ್ರೆ ಸುಮಾರು ನಾಲ್ಕೈದು ಸಾವಿರ ಎಕರೆ ಇವತ್ತು ಅರಣ್ಯ ಪ್ರದೇಶನೇ ಬರ್ತಾರೆ. ರಿಸರ್ವ್ ಫಾರೆಸ್ಟ್ ಸುಮಾರು ಒಂದು ನಾಲ್ಕು ಸಾವಿರ ಎಕರೆ ಅಷ್ಟು ರಿಸರ್ವ್ ಫಾರೆಸ್ಟ್ ಅದು. ಇನ್ನ ರಾಜಕಾಲುವೆಗಳು, ಕುಂಟೆಗಳು, ಕೆರೆಗಳು ಇವೆಲ್ಲ ಸೇರಿದ್ರೆ ಇನ್ನೂ ಒಂದು ಒಂದೊಂದೂವರೆ ಸಾವಿರ ಎಕರೆ ಇದೆ. ಒಂದು ಅಂದಾಜ್ ಮೇಲೆ ಐದೂವರೆ ಸಾವಿರ ಎಕರೆ ಈ ರೀತಿಯಾದಂತಹ ಭೂಮಿ ಮುಟ್ಟಕ್ಕಾಗದಿದ್ದಂಥದ್ದು. ಅಂದ್ರೆ ಅಭಿವೃದ್ಧಿಗೆ ನಮ್ಗೆ ಎಷ್ಟದಂತಂದ್ರೆ ಸುಮಾರು ಒಂದು ಒಂಬತ್ತುವರೆ ಸಾವಿರದಿಂದ ಹತ್ತು ಸಾವಿರ ಎಕರೆ ಅಷ್ಟು ಇವತ್ತು ಅಭಿವೃದ್ಧಿಗೆ. ಈ ಒಂದು ಅಭಿವೃದ್ಧಿನ ಯಾವ ತರ ಮಾಡ್ಬೇಕು ಅಂತಂದ್ರೆ ಹತ್ತು ಸಾವಿರ ಎಕರೆನ ಸುಮಾರು ಒಂದು ನಾಲ್ಕೈದು ಭಾಗ ಮಾಡ್ಬೇಕು. ಅಂದ್ರೆ ಎರಡ್ ಸಾವಿರ ಎಕರೆ ಇವತ್ತು ಬರೀ I T ಕಂಪನಿಗಳಿಗೋಸ್ಕರ ಅಂತ, ಇನ್ನೊಂದ್ ಎರಡ್ ಸಾವಿರ ಎಕರೆ ಎಲ್ಲಾದ್ರೂ ಇವತ್ತು ಆಸ್ಪತ್ರೆಗಳಾಗಿರ್ಬೋದು, ಬಯೋಟೆಕ್ನಾಲಜಿ ಬಿ ಟಿ ಅಂತ ಏನ್ ಕರೀತಾರೆ ಅವ್ರಿಗಾಗಿರ್ಬೋದು ಮಾಡ್ಬೇಕು ಅಂತ.
ಸುತ್ತೂ ಇರ್ತಕ್ಕಂಥ ಗ್ರಾಮಗಳಲ್ಲಿ ಮೂವತ್ತಾರು ಗ್ರಾಮಗಳಲ್ಲಿ ಇವತ್ತೇನು ಗ್ರಾಮ ಠಾಣ ಇದೆ, ಆ ಗ್ರಾಮ ಠಾಣದಲ್ಲಿರ್ತಕ್ಕಂಥ ವ್ಯವಸ್ಥೆಗೆ ಅಲ್ಲಿರ್ತಕ್ಕಂಥ ವಾಸ ಇರೋರಿಗೆ ಯಾರಿಗೂ ಕೂಡ ಭೂ ಸ್ವಾಧೀನದಿಂದ ಭಯ ಬೇಕಾಗಿಲ್ಲ. ಮನೆಗಳನ್ನ ಯಾರು ಅಕ್ವೈರ್ ಮಾಡ್ಕೊಳ್ಳಿಲ್ಲ. ಗ್ರಾಮ ಠಾಣೆ ಇರಂತ ಭಾಗದಲ್ಲಿ ಯಾರ ಮನೆಗಳನ್ನ, ಆಸ್ತಿಗಳನ್ನ, ಅವನ್ನ ಇವನ್ನ ಮುಟ್ಟಲ್ಲ. ಕನ್ವರ್ಷನ್ ಆಗಿರುವಂತನ್ನು ಕೂಡ ಮುಟ್ಟಂತದ್ದಿಲ್ಲ, ಯಾವುದು ಆಗಿಲ್ಲ. ನಿಮ್ಮ ಏರಿಯಲ್ಲಿ ಕನ್ವರ್ಷನ್ ಆಗಿಲ್ಲ, ಯಾಕಂದ್ರೆ ಈ ಒಂದು ಆಗಲ್ಲ. ಅದು ಗ್ರೀನ್ ಬೆಲ್ಟ್ ಅಂತ ಹೇಳಿ ಹದಿನೆಂಟು ಸಾವಿರ ಎಕರೆನೂ ಕೂಡ ಏನು ಮಾಡಿಲ್ಲ. ಆದ್ರಿಂದ ಇವತ್ತು ಪ್ರಪೋಸಲ್ ಇರ್ತಕ್ಕಂಥದ್ದು ಗ್ರಾಮಗಳನ್ನ ಮುಟ್ಟದೇ ಇರೋಂಥದ್ದು. ಭೂಸ್ವಾಧೀನದಲ್ಲಿ ಭೂಸ್ವಾಧೀನದ ಪ್ರಕ್ರಿಯೆ ಏನದೆ ಎರಡು ತರದಲ್ಲಿ ಮಾಡುವಂಥದ್ದು. ಇವತ್ತು ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಯಾರವರೇ, ಗುಂಟೆ ಲೆಕ್ಕಗಳಲ್ಲಿ ಯಾರಿಗೆ ಜಮೀನುಗಳವೆ ಅಂತವ್ರೇನಾದ್ರೂ ಅವ್ರ ಜಮೀನುಗಳನ್ನ ಇಷ್ಟು ಬೆಲೆಗೆ ನಾವು ಕೊಡ್ತೀರಂತಂದ್ರೆ ಇವತ್ತೇನ್ ಎಸ್ ಆರ್ ವ್ಯಾಲ್ಯೂ ಇದೆ, ಎಸ್ ಆರ್ ವ್ಯಾಲ್ಯೂ ಒಂದು ಎರಡು ಪಟ್ಟು ಮೂರು ಪಟ್ಟು ಹಾಕಿ ಅದನ್ನ ಅವ್ರ ಹತ್ರದ ಜಮೀನ ಜಮೀನನ್ನ ಕೊಂಡ್ಕೊಳ್ಳುವಂಥದ್ದು ಸಾಧ್ಯ ಅದೇ. ಸಣ್ಣ ಪ್ರಮಾಣದಲ್ಲಿ ಗುಂಟೆ ಲೆಕ್ಕದಲ್ಲಿ ಇರಂತವ್ರು ನಾಳೆ ದಿನ ಏನ್ ಲೇಔಟ್ಗಳನ್ನ ಮಾಡಿ ಮನೆಗಳನ್ನ ಮಾಡಿ ಸೈಟ್ ನ ಮಾಡಿದ್ರೆ ಜಮೀನಿನ ಬದಲಾಗಿ ಸೈಟ್ ತಗೊಳ್ಳೋದು ಕೂಡ ಸಾಧ್ಯ ಅದೇ. ಇನ್ ಸ್ವಲ್ಪ ದೊಡ್ಡ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಜಾಮ್ ಜಮೀನುಗಳು ಭೂಮಿಗಳಿರಂತವ್ರು ಏನಿವತ್ತು ಸರ್ಕಾರದ ಮಾರ್ಗಸೂಚಿಗಳಿವೆ. ಇವಾಗ ಕೆಂಚಣ್ಣ ಹೇಳ್ದಂಗೆ ಎಕರೆಗೆ ಹತ್ತು ಸಾವಿರ ಅಡಿ ಆಗಿರ್ಬೋದು, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು. ಐವತ್ ಭಾಗ ಅಭಿವೃದ್ಧಿ ಸರ್ಕಾರ ಮಾಡ್ತದೆ, ಐವತ್ ಭಾಗ ಡೆವಲಪ್ ಆಗಿರೋಂಥ ಭೂಮಿ ಸರ್ಕಾರ ಇಟ್ಕೋತದೆ, ಇನ್ನು ಐವತ್ ಭಾಗ ರೈತರು ಕೊಡ್ತದೆ. ಇವತ್ತು ನೀವೆಲ್ಲ ಕೂಡ ನೋಡ್ಕೊಂಡ್ ಬಂದ್ರೆ ಏನ್ ಹೈವೇ ಆಸ್ಪಾಸಲ್ಲಿ ಆಗ್ತದೆ, ಯಾರ್ಯಾರ ರೈತರು ಅವ್ರ ಭೂಮಿಗಳನ್ನ ಕೊಟ್ಟವರು ಎಲ್ಲರೂ ಕೂಡ ಡೆವಲಪರ್ಗೆ ಆ ಲೆಕ್ಕದಲ್ಲೇ ಕೊಟ್ಟವರು. ಜಾಯಿಂಟ್ ಡೆವಲಪ್ಮೆಂಟ್ ಅಲ್ಲಿ ಕೊಟ್ಟು ಅರ್ಧ ಭಾಗ ರೈತರದ್ದು ಯಾರು ಭೂಮಿ ಇಟ್ಕೊಂಡವ್ರು ಅವ್ರದ್ದು, ಅರ್ಧ ಭಾಗ ಯಾರು ಬಂಡವಾಳ ಬಂದು ಹಾಕ್ತಾರೆ ಏನೋ ಅವ್ರದ್ದು, ಅರ್ಧ ಅಲ್ಲ ಇನ್ನ ಜಾಸ್ತಿ ಅವ್ರು ಕಿತ್ಕೋತಾ ಇರ್ತಾರೆ. ರೈತರಿಗೊಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಕೊಡ್ಬೋದು, ಇನ್ನ ಇನ್ನ ಜಾಸ್ತಿ ಆಯ್ತು, ಅದೇನೋ ವ್ಯವಹಾರಗಳಿರ್ಲಿ ಬಿಡ್ರಿ, ಏನೋ ಒಂದು ಅಮೌಂಟ್ ಕೊಡ್ತಾರೆ ಏನೋ ಆಗ್ತದೆ. ಆದ್ರೆ ಅಂತದ್ರೆಲ್ಲ ಏನಾಗ್ತದೆ, ಇವತ್ತು ಹೈವೇ ಅಕ್ಕಪಕ್ಕ ಆಸ್ಪಾಸಲ್ಲಿರುವಂತಹ ಭೂಮಿಗಳು ಆ ಜನಕ್ಕೆ ಭೂಮಿ ಬೆಲೆ ಬರ್ತದೆ, ಒಳಗಡೆ ಒಳ ಪ್ರದೇಶದಲ್ಲಿರ್ತಕ್ಕಂಥ ಭೂಮಿಗಳಿಗೆ ಬೆಲೆ ಇವಾಗ ಬರ್ತಾ ಇಲ್ಲ. ರೋಡ್ಗಳ ವ್ಯವಸ್ಥೆ, ರೋಡ್ಗಳ ಬಿಡ್ತು, ಮಾರ್ಜಿನ್ಗಳು ಇವೆಲ್ಲವನ್ನೂ ಕೂಡ ನೋಡಿಕೊಂಡು ಡೆವಲಪ್ಮೆಂಟ್ ಆಗ್ತಾ ಬರ್ತದೆ. ಇವತ್ತು ಬಾಂಬೆ ಸುತ್ತಮುತ್ತ, ಡೆಲ್ಲಿ ಸುತ್ತಮುತ್ತ, ಗುಡ್ಗಾಂವ್, ನೋಯ್ಡಾ ಈ ತರವಾದಂತ ಒಂದು ವ್ಯವಸ್ಥಿತವಾದಂತ ನಗರಗಳು, ಉಪನಗರಗಳನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಿಡದಿನ ಮತ್ತೆ ನಂದಗುಡಿನ ತಗೊಂಡಿರ್ತಕ್ಕಂಥದ್ದು. ಅದಕ್ಕೆ ಅವರಿಗೆ ಈ ಪ್ರಮಾಣದಲ್ಲಿ ಭೂಮಿ ಬೇಕು ಅಂತ ಹೇಳುದು. ಇವತ್ತು ಯಾಕೆ ನಾವು ಪಿಳುಗುಪ್ಪ ಕೈಗಾರಿಕೆ ಪ್ರದೇಶ ನೋಡಿದ್ರೆ ಅದು ಅಭಿವೃದ್ಧಿ ಆಗಿಲ್ಲ ಅಂತಂದ್ರೆ, ಒಂದ್ ನಾನೂರ ಐನೂರು ಎಕರೆ ಪ್ರದೇಶ ಎಲ್ಲಾ ಕೂಡ ಕಂಪನಿಗಳನ್ನೇ.
ಯಾರ್ಯಾರು ಇವತ್ತು ಟೌನ್ಶಿಪ್ ಮಾಡ್ಬೇಕು ಅಂತಾರೋ, ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕಾಗ್ತದೆ, ಅಲ್ಲಿ ಉದ್ಯೋಗಕ್ಕೆ ಬಂದವ್ರಿಗೆ ಆರೋಗ್ಯ ಏನಾದ್ರೂ ಕೆಟ್ಟರೆ ಒಂದು ಆಸ್ಪತ್ರೆ ಬೇಕಾಗ್ತದೆ, ಮನೋರಂಜನೆಗೆ ಎಲ್ಲಾದ್ರೂ ಒಂದು ಮಾಲ್, ಒಂದು ಮಲ್ಟಿಪ್ಲೆಕ್ಸ್ ಏನಾದ್ರೂ ಬೇಕಾಗ್ತದೆ. ಈ ರೀತಿಯಾದಂತ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಿದ್ರೆ ಜನ ಬಂದಲ್ಲಿ ವಾಸ ಇರ್ಬೋದು. ಇಲ್ಲ ಅಂತಂದ್ರೆ ನಾವು ಕಂಪನಿಗಳು ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಆರು ಗಂಟೆ, ಒಂದ್ ಎಂಟು ಗಂಟೆ ಆರು ಗಂಟೆ ಇರ್ತಾರೆ, ಆರು ಗಂಟೆ ಮೇಲೆ ಅದು ಯಾರು ಕೂಡ ಓಡಾಡಕ್ಕಾಗದಿದ್ದಂಗೆ ಇರ್ತದೆ ಕತ್ಲಲ್ಲಿ. ಅದಕ್ಕೆ ಇದನ್ನ ಟೌನ್ಶಿಪ್ ಮಾಡ್ಬೇಕು ಅನ್ನೋ ಉದ್ದೇಶ ಏನಂತಂದ್ರೆ ಎಲ್ಲಾ ಸೌಲಭ್ಯಗಳು ಕೂಡ ಇಲ್ಲಿ ಬರಬೇಕು. ಬೆಂಗಳೂರಲ್ಲಿ ಯಾವ ರೀತಿಯಾದಂತಹ ಆಸ್ಪತ್ರೆ ಕೊಲಂಬಿಯಾ ಏಷ್ಯಾದಿರ್ಬೋದು, ಮಣಿಪಾಲ್ ಅವ್ರದ್ದಿರ್ಬೋದು, ಸಕ್ರ ಅವ್ರು ಇರ್ಬೋದು, ಯಾರದೇ ಇರ್ಬೋದು, ಅಂತ ಆಸ್ಪತ್ರೆಗಳೆಲ್ಲ ಇಲ್ಲಿ ಬರ್ಬೇಕು. ಬೆಂಗಳೂರಲ್ಲಿ ಹೆಂಗೆ ನಿಮ್ಗೆ ಇನ್ಫೋಸಿಸ್ ಕಂಪನಿ, ವಿಪ್ರೋ ಕಂಪನಿ ಎಲ್ಲ ಯಾವ್ದಾದ್ರು ಆ ಕಂಪನಿಗೆಲ್ಲ ಇಲ್ಲಿ ಬರ್ಬೇಕು. ಲಾಜಿಸ್ಟಿಕ್ಸ್ ಇವತ್ತೇನು ಅಲ್ಲಿ ಹೋಗ್ಬಿಟ್ಟು ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅವ್ರು ಯಾರು ಇರ್ಬೋದು ಅವರೆಲ್ಲರೂ ಕೂಡ ಇಲ್ಲಿ ಬರಬೇಕು ಅನ್ನೋಂತ ಒಂದು ಉದ್ದೇಶದಿಂದ ಈ ಒಂದು ಟೌನ್ಶಿಪ್ ನ ಮಾಡ್ತಾ ಇರ್ತಕ್ಕಂಥದ್ದು. ನಾಗರಿಕತೆನಂತೂ ನಾವ್ ಯಾರು ಕೂಡ ತಡೆಯಕ್ಕಾಗಲ್ಲ. ಬೆಂಗಳೂರು ಬೆಳ್ಕೊಂತಾ ಬರ್ತಾ ಇದೆ. ಗ್ರೀನ್ ಝೋನ್ ಆಗಿರೋದ್ರಿಂದ ಶೆಟ್ಟಳ್ಳಿ ಹತ್ರ ನಿಂತೋಗಲ್ಲ. ಶೆಟ್ಟಳ್ಳಿವರೆಗೂ ಎಡಭಾಗ ಬಲಭಾಗ ಎಲ್ಲ ಕಡೆ ವೇರ್ ಹೌಸ್ಗಳು ಆಗೋಗವೆ. ಹುಡುಕಿದ್ರು ಕೂಡ ಒಂದು ಅಡಿ ಜಾಗ ಸಿಗ್ತಾ ಇಲ್ಲ. ಶೆಟ್ಟಳ್ಳಿ ಮುಂದಕ್ಕೆ ಯಾಕೆ ಬೆಳ್ಕೊಂಡ್ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಅಲ್ಲಿ ಲ್ಯಾಂಡ್ ಯೂಸ್ ಇಲ್ಲ. ಲ್ಯಾಂಡ್ ಯೂಸ್ ಸಿಕ್ಕಿದ್ರು ಕೂಡ ಯಾರಿಗೆ ಸಿಗ್ತದೆ? ರೋಡ್ ಪಕ್ಕದಲ್ಲಿರೋಂಥ ಚಿಂತಾಮಣಿ ರೋಡ್ ಪಕ್ಕದಲ್ಲಿರೋರ್ಗೆ ಸಿಗ್ತದೆ. ಇನ್ ಸ್ವಲ್ಪ ಆ ಕಡೆಗೆ ಹೋದ್ರೆ ಈ ಕಡೆಗೆ ಹೋದ್ರೆ ಎಲ್ಲೂ ಕೂಡ ಆಕ್ಸೆಸ್ ಇಲ್ಲ. ಆದ್ರಿಂದ ಈ ಒಂದು ಟೌನ್ಶಿಪ್ ನ ಮಾಡೋದ್ರಿಂದ ಜಮೀನ್ನ ಯಾರು ಕೊಡ್ತಾರೆ ಅವ್ರಿಗೆ ಎಲ್ಲ ಪರಿಹಾರವಾಗಿ ಭೂ ಸ್ವಾಧೀನದ ಪ್ರಕ್ರಿಯೆ ಪ್ರಕಾರವಾಗಿ ಏನ್ ಹಣ ಕೊಡ್ಬೇಕು ಆ ಹಣ ಕೊಡಂತದ್ದಾಗ್ತದೆ. ಆ ಹಣ ಕೊಟ್ಟಿಲ್ಲ ಅಂತಂದ್ರೆ ಐವತ್ತು ಭಾಗ ಡೆವಲಪ್ ಮಾಡಿರಂತ ಜಮೀನ ಕೊಡಂತದ್ದಾಗ್ತದೆ. ಇವತ್ತು ಆ ಜವಾಬ್ದಾರಿ ಎಲ್ಲ ಸರ್ಕಾರನೇ ತಗೋತದೆ. ಇವತ್ತು ನಾವು ಹೋಗ್ಬಿಟ್ಟು ಫಸ್ಟ್ ಇವತ್ತು ನಮ್ಮ ಭೂಮಿನ ಮಾಡ್ಬೇಕಂದ್ರೆ, ನಾವೇನಾದ್ರೂ ಇವತ್ತು ಭೂಮಿನ ಅಭಿವೃದ್ಧಿ ಮಾಡ್ಬೇಕಂದ್ರೆ first change of land use ಮಾಡ್ಬೇಕು, ಫಸ್ಟ್ ಕನ್ವರ್ಷನ್ ಮಾಡ್ಬೇಕು. ಕನ್ವರ್ಷನ್ ಮಾಡಿ ಸಿ ಎಲ್ ಯು ಮಾಡ್ಬೇಕು. ಸಿ ಎಲ್ ಯು ಮಾಡಿ ಡೆವಲಪ್ ಹತ್ರ ಹೋಗ್ಬಿಟ್ಟು ನಾವು ಏನ್ ಮಾಡ್ಬೇಕು ಅಂತ ನೋಡ್ಬೇಕು. B M R D A ಯಾರ ಕಡೆ ಆದ್ರೂ ನಾವು ಅಭಿವೃದ್ಧಿ ಮಾಡ್ಕೊಂಡು ಬರ್ತೀನಿ ಅಂದ್ರೆ ಅದರಲ್ಲಿ ಕೂಡ ಐವತ್ತು ಭಾಗ ರೋಡ್ಗಳಿಗೆ, ಚರಂಡಿಗಳಿಗೆ, ಮೋರಿಗಳಿಗೆ, ಪಾರ್ಕ್ಗಳಿಗೆ ಬಿಟ್ಟು ಇನ್ನು ಐವತ್ತು ಭಾಗನೇ ನಮ್ಮ ಭೂಮಿನ ನಾವು ಅಭಿವೃದ್ಧಿ ಮಾಡ್ಕೊಳಕ್ಕಾಗೋದು. ಈ ರೀತಿಯಾದಂಥದ್ದನ್ನ ಇವತ್ತು ಸರ್ಕಾರನೇ ನಮಗೋಸ್ಕರ ಮಾಡಿ ಮುಗಿಸ್ಕೊಡ್ತದೆ ಅಂತ ಹೇಳ್ತಾರೆ. ಇದ್ರೆಲ್ಲದ ಆಯ್ತಪ್ಪ, ಇದೆಲ್ಲ ಹೇಳ್ತಾರೆ ಸರಿ. ಅಗತ್ಯ ಏನು ಅಂತಂದ್ರೆ ಇವತ್ತೇನ್ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ದೇವನಹಳ್ಳಿಯಲ್ಲಿ ಡಿ ಸಿ ಆಫೀಸ್ನ ಪಕ್ಕದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಫಾಕ್ಸ್ಕಾನ್ ಅಂತ ಒಂದು ಕಂಪನಿ ಒಂದು ಸಾವಿರ ಎಕರೆ ತಗೊಂಡವ್ರೆ. ಆ ಒಂದು ಸಾವಿರ ಎಕರೆಯಲ್ಲಿ ಅವ್ರ ಫ್ಯಾಕ್ಟ್ರಿನೂ ಅಲ್ಲೇ ಇರೋದು. ಇದೇನು ಸ್ಯಾಮ್ಸಂಗ್ ಮೊಬೈಲ್ ಫೋನ್ಗಳು ಮಾಡ್ತಾರ, ಮೊಬೈಲ್ ಫೋನ್ ಮಾಡೋಂಥ ಕಂಪನಿ.
ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋರು ಅಲ್ಲೇ ಉಳ್ಕೊಳ್ಳುವಂಥದ್ದು, ಅವ್ರ ಮಕ್ಕಳಿಗೂ ಕೂಡ ಅಲ್ಲೇ ಶಾಲೆಗಳು, ಅವ್ರಿಗೆ ಬೇಕಾದಂತ ಆಸ್ಪತ್ರೆನೂ ಅಲ್ಲೇ ಇದೆ. ಈ ಮೊಬೈಲ್ ಫೋನ್ ಬೇಕಾದಂತ battery, charger, pin, plug point ಎಲ್ಲ ಕೂಡ ಆ ಒಂದು ಸಾವಿರ ಎಕರೆಯಲ್ಲೇ ತಯಾರು ಮಾಡುವಂಥದ್ದು. ಈ ರೀತಿಯಾದಂತ ಒಂದು ವ್ಯವಸ್ಥೆ ಈ ಭಾಗದಲ್ಲಿ ನಂದಗುಡಿ ಹೋಬಳಿಗೂ ಕೂಡ ಬರಬೇಕು, ನಂದಗುಡಿಯ ಗ್ರಾಮಗಳಿಗೂ ಕೂಡ ಬರಬೇಕು. ಈ ಎಸ್ ಸಿ ಝೆಡ್ ನ ಮಾಡಿದ್ರೆ ಅದರ ಸಾಧಕ ಬಾಧಕಗಳೇನಂತಂದ್ರೆ, ಇವತ್ತು ಬಿ ಡಿ ಎ ಕಡೆಯಿಂದ ಮಾಡಂತ ಪ್ರಾಜೆಕ್ಟ್ ಇದಲ್ಲ, ಕೆ I D B ಇಂದ ಮಾಡಂತ ಪ್ರಾಜೆಕ್ಟು ಇದಲ್ಲ. ಇದನ್ನ ಗ್ರೇಟರ್ ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ ಅಂತೇಳಿ ಇದಕ್ಕೆ ಪ್ರತ್ಯೇಕವಾದಂತ ಒಂದು ನಿಗಮ ಮಾಡಿ ನಂದಗುಡಿಯ ಒಂದು ಎಸ್ ಸಿ ಝೆಡ್ ಏನಿದೆ ಆ ಎಸ್ ಸಿ ಝೆಡ್ ಗೆನೆ ಒಂದು ಕೋಆಪರೇಷನ್ ಮಾಡಿ ಹಣ ಸಂಗ್ರಹಣೆ ಏನ್ ಮಾಡಬೇಕು, ಅಭಿವೃದ್ಧಿ ಏನ್ ಮಾಡಬೇಕು ಎಲ್ಲಾನು ಕೂಡ ಇಲ್ಲೇ ಇರ್ತದೆ. ಇದಕ್ಕೆ ಕೂಡ ಸರ್ಕಾರಕ್ಕೆ ಸಂಬಂಧ ಬರಲ್ಲ. ಸರ್ಕಾರ ಇದನ್ನ ಪೂರ್ತಿ ಪ್ಲಾನ್, ಸ್ಯಾಂಕ್ಷನ್, ಅಪ್ರೂವಲ್ ಕೊಟ್ಟು ಯು ಡಿ ಎಲ್ ಬರೋದ್ ಬಿಟ್ರೆ ಇದು ಯಾವ ರೀತಿಯಲ್ಲಿ ನಮ್ಮ ಪಂಚಾಯತಿಗಳು ಬರ್ತವೋ, ಯಾವ ರೀತಿಯಲ್ಲಿ ನಮ್ಮ ಕೈಗಾರಿಕಾ ಪ್ರದೇಶಗಳು ಬರ್ತದೋ, ಕೈಗಾರಿಕಾ ಪ್ರದೇಶಗಳು ಕೆ I D B under ಬರ್ತದೆ. ಇದು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಅಂತೇಳಿ ತಂದೆ ಆದಂತ ಒಂದು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದಾಗ್ತದೆ. ಇದು ನಮಗ್ ಬೇಕಾಗದೋ ಬೇಕಾಗಿಲ್ವೋ, ಏನಾಗ್ತದೋ ಬೇಡೋದೆಲ್ಲ ನಿಮ್ಮ ಒಂದು ಅಭಿಪ್ರಾಯದ ಮೇಲೆ ಬಿಟ್ಟಿರಂಥದ್ದು. ವೈಯಕ್ತಿಕವಾಗಿ ನನ್ ಕೇಳಿದ್ರೆ ಒಂದು ಕಾಲಮಿತಿಯಲ್ಲಿ ಮೂರ್ನಾಲ್ಕು ವರ್ಷದಲ್ಲಿ ಇದನ್ನೇನಾದ್ರೂ ಮುಗಿಸ್ಕೊಡ್ತೀವಿ ಅಂತಂದ್ರೆ ಈ ಒಂದು ಯೋಜನೆನ ನಾವು ಕೂಡ ಯೋಚನೆ ಮಾಡ್ಬೋದು, ಬೇಕಾ ಬೇಡ ಅಂತ ನೋಡ್ಬೋದು. ಕೆಂಚಣ್ಣವ್ರು ಹೇಳ್ದಂಗೆ ಈ ಒಂದು ಯೋಜನೆನ ಪ್ರಾರಂಭ ಮಾಡಿ ಇಪ್ಪತ್ತು ವರ್ಷ ಆದ್ಮೇಲೂ ಕೂಡ ರೋಡ್ ಹಾಕಿಲ್ಲ, ಟಾರ್ ಹಾಕಿಲ್ಲ, ಚರಂಡಿ ಇಲ್ಲ, ಮೋರಿ ಇಲ್ಲ ಅಂತಂದ್ರೆ ಅದ್ರ ಬದಲು ನಮ್ಮ ಭೂಮಿಗಳಿದ್ದಂಗಿರೋದೇ ಮೇಲು. ಒಂದು ನೀರ್ ಕೊಟ್ಬಿಟ್ರೆ ಸಾಕು. ಕಾಲಮಿತಿಯಲ್ಲಿ ಪ್ರಾರಂಭ ಆಗ್ಬೇಕು. ಕಾಲಮಿತಿಯಲ್ಲಿ ಪ್ರಾರಂಭ ಆಗಿದ್ದು ಇಲ್ಲಿ ಕಾರ್ಖಾನೆಗಳು, ಕಂಪನಿಗಳು ಬಂದ್ರೆ ಏನ್ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ಓದ್ತಾರೆ, ಅವ್ರಿಗೂ ಕೂಡ ಉದ್ಯೋಗಗಳು ಒಂದು ಅವಕಾಶ ಸಿಗ್ತದೆ. ಅವರು ಕೂಡ ಅವ್ರ ಜೀವನಗಳನ್ನ ಬೇರೆ ತರ ರೂಪಿಸ್ಕೊಳ್ಳುವಂತ ಅವಕಾಶ ಸಿಗ್ತದೆ. ಇದರ ಎಸ್ ಸಿ ಝೆಡ್ ನ ಉದ್ದೇಶ ಇರ್ತಕ್ಕಂಥದ್ದು ಇದು. ಮುಂದುವರೆದು ನಿಮ್ಮೆಲ್ಲರ ಅಭಿಪ್ರಾಯ ಏನಿದೆ, ಆ ಅಭಿಪ್ರಾಯದ ಆಧಾರದ ಮೇಲೆ ನಾವು ಮುಂದೆ ಸರ್ಕಾರಕ್ಕೆ ಏನ್ ಸೂಚನೆ ಮಾಡಬೇಕು ಅದನ್ನ ನಾವು ಸೂಚನೆ ಮಾಡೋಣ.